ಹೇ ಗಾಯ್ಸ್, ನಮಸ್ತೆ. ಮಾತೆಂಚಲ್ಲರು ಸೌಖ್ಯತ? ಸೊ ಮಾತೆರೆಗ್ಲ ಮಧ್ಯಾಹ್ನದ ಸೊಲ್ಮೆಲು. ಅಂಚನೆ ಇನಿ ಒಂಜಿ ಎಲ್ಲಿ ಒಂಜಿ minivlog ಮಲ್ತೊಂದುಲ್ಲೆ. ನಿಕಡ ಒಂಜಿ ಪಾತೆರ ಜಿತ್ತಿಲಕನೆ ಒಂಜಿ ಅಟಿಲ್ಲ ಆಪುಂಡು. ಅಂಚೆ ಒಂತೆ ಕಷ್ಟ ಸುಖ ಪಾತೆರ್ಗ. ಅಂಚನೆ ನಿಕ್ಲೆ ದಾದ ಸ್ಪೆಷಲ್ ಇನಿ? ಎಂಕಿನಿ ಸ್ಪೆಷಲ್ ಆದ್ ಚಿಕನ್ ಗೀ ರೋಸ್ಟ್ ಮಲ್ತೊಂದುಲ್ಲೆ, ಅಂಚನೆ ಕಬಾಬ್ ಮಲ್ತೊಂದುಲ್ಲೆ. ಎಂಕ್ ಮೀನ್ ತಿಂದ್ರೆ ಆಸೆ ಉಂಡು. ನಾನು ದಾದ ಅನ್ಪುಂಡು, ಎನ್ನ ಗಾಡಿನ ಎನ್ನ ಮಲ್ಲ ಮಗೆ ಕೊಂತೆ ಕಾಲೇಜಿಗೆ. ಇಜ್ಜಿನ ಮೀನ್ ಪತ್ತೊಂದು ಬೈದ್ವೆ. ನಿಕ್ಲೆಗ್ ಒಂಜಿ ಮೀನ್ ತುಪ್ಪಿನ ಒಂಜಿ ಸಡಗರ ಇತ್ತುದು. ಪೂರ ಮೀನನ್ನು ಒಂದು ಅಂಜಲ್, ಮಾಂಜಿ, ಬಂಗುಡೆ, ಬೂತಾಯಿ ಒಂದೊಂದು ತೂಪ ಒಂದುಪ್ಪೆ. ಅಂಚ ಎಲ್ಲ ಮೀನು ಮನ್ಪೊಡು. ಬೊಕ್ಕ ಅವೇ ಯಾನು ಒಂಜಿ ಇನ್ಸ್ಟಾಗ್ರಾಮ್ ಒಂಜಿ ಕತೆ ಬಂದ್ರೆ ಪೋಪಿಗ್ ದಾದ ಗೊತ್ತುಂಡ, ಈ ಕ್ರಿಂಜಿ ವಿಡಿಯೋ ಮನ್ಪುನಕ್ಲೆಗ್ ಪೂರ ಎಂಚಿನ ಫಾಲೋವರ್ಸ್, ಎಂಚಿನ ವ್ಯೂಸ್, ಇಂಚ ಪೂರ ಉಪ್ಪುಂಡು. ಎನ್ನ ಬುಡ್ಲೆಂಚ ಎನ್ನ ಯಾನ್ ಪಾತೆರು ನತ್ತು. ಪಾಪ ಏತೋ ಜನ ಡ್ರಾಯಿಂಗ್ ಆರ್ಟಿಸ್ಟ್ ನಕ್ಲು ಉಪ್ಪೇರು. ಅಕಲ್ನ ಪಾಪ ವ್ಯೂಸ್ ಲೆಜ್ಜಿ, ಫಾಲೋವರ್ಸ್ ಲೆಜ್ಜಿರು. ಜನಕ್ಲೆ ಎಂಜಿನ ಗೊತ್ತುಂಡ, ಜನಕ್ಲೆ ಒಟ್ರಾಸಿ ಮರ್ಲೆರ್ಲಕನೆ ಪಾತೆರು. ಏರು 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 ಪಿಟ್ಕಮಿಲಕ್ಕ ಉಲ್ಲೇರು, ಏರು ಮೆಂಟಲ್ ಕೇಸ್ ಪೂರ ಉಲ್ಲೇರು, ಸೈಕೋನಕ್ಲು ಉಲ್ಲೇರು. ಅಕ್ಲೇನೆ ಫಾಲೋ ಮನ್ಪುನ, ಅಕ್ಲೆಗೆ ವ್ಯೂಸ್. ಅಲ್ಪ ಅಕ್ಲೆ ನೆರ್ಪೆರ್ಲ, ಬಾಯಿಗೆ ಬತ್ತ ನೆರ್ಪೆರ್ಲ, ಆಂಡ ಫಾಲೋ ಮನ್ಪುನ ಅಕ್ಲೇನೆ. ತೂಲೆಗೆ ಪಾಪ ಏತೋ ಜನ ಬಂಗ ಬರ್ಪೇರು, ಏತೋ ಜನ ಎಡಿಟಿಂಗ್ ಮಂತದ್ ಪೂರ ಬಂಗ ಬರ್ಪೇರು. ಅಂಚಿನಕ್ಲೆ ಪೂರ ಸಪೋರ್ಟ್ ಮನ್ಪುಜೆರ್. ನಂಜಿಲ ಉಪ್ಪುಂಡು ಜನಕ್ಲೆಗ್, ಎಂಕುಲ್ ದಾಯೆಗ್ ಮೊಕ್ಲೆಗ್ ಸಪೋರ್ಟ್ ಮನ್ಪೊಡು ಅಂಚ ಪೂರ ಉಪ್ಪುಂಡು ಮೆಂಟಾಲಿಟಿ. ನನ ನನ ಉಂಡತ ನನದ ನನ ಒಂಜಿ ಪತ್ತು ಪದಿನೈದು ವರ್ಷದ ಬೊಕ್ಕ ನಂಜಿದ ಜನಕುಲು ನರಮನಿನೇ ಕಡ್ತು ತಿನ್ಪುನ ಪರಿಸ್ಥಿತಿ ಬರ್ಪುನ ಅಂದ್ ನನ ಅಂಚ ಆತುಂಡು ಪರಿಸ್ಥಿತಿ. ಯಬ್ಬಾ, ಒರಿಯಂತುಂಡ ಒರಿಯಾಗ ಆಪುಜಿ. ಅವು ದೇವರಿಗೆ ಪೂರೆಗ್ಲ ಒಂಜಿ ಅವಕಾಶ ಕೊರ್ಪೇರು ಎಡ್ಡೆರೆ. ಆಂಡ ಜನಕ್ಲೆಗ್ ಎಂಜಿನ ಗೊತ್ತುನ, ಜನಕ್ಲೆಗ್ ನನ್ನೊರಿಯನ ಖುಷಿ ತೂದು ಮೊಕ್ಲೆಗ್ ಜೀರ್ಣ ಮನ್ಪೆರೆ ಆಪುಜಿ. ಅಕ್ಲೆ ನೆಕ್ಕಲ್ ತುಪ್ಪಿನಿ ಬಾಕಿದಕ್ಲೆ ದಾಯೆಗ್ ನರಮನಿಗ್ ಪ್ರತಿಯೊರಿಗೆ ಅವಕಾಶ ಕೊರ್ಪೇರು. ಅವೇ ನಕ್ಲೆಗ್ ಉಂದು ಮನ್ಪೆರೆ ಬೊಡ್ಚಿ. ನನ್ನೊರಿಯನ ಲೈಫ್ ದಾದ ಉಂಡು, ನನ್ನೊರಿಯ ದಾದ ಮನ್ಪೊಂದುಲ್ಲೆರ್, ಐತ ಬಗ್ಗೆ ಆಲೋಚನೆ ಅಕ್ಲೆಗ್. ಅಂಚಿನ ಪೂರ ಕತೆ ಮಾರ್ರೆ ಬಾ. ನನ್ನ ನನ್ನ ದಿನದಪ್ಪೆನೆ ಬಾರಿ ಕಷ್ಟ ಉಂಡು. ಎಂಚಿನ ಕುತೂಹಲ, ಎಂಚಿನ ಕುತೂಹಲ. ಎಂಕ್ ಮೂಲು ಹೊರರ ಎನ್ನ ಪಿಂಕನ್ಗೆ ಪುರ್ಸೊತ್ತು ಪೂಜಿ ಮಾರ್ರೆ. ಅಂಚ ಅದು ಕೂತುಂಡು ಅವಸ್ಥೆ. ಯಾನೊಂದು ಗೀ ರೋಸ್ಟ್ ಮಸಾಲ ಪೌಡರ್ ಪೂರ ಪಾಡ್ದು, ನೆಯ್ಯಿ ಪೂರ ಪಾಡ್ದು, ಐಟ್ ಒರೆಂಕರ ದೀದಿತ್ತೆ. ಒಂಜಿ ಅರ್ಧ ಗಂಟೆ ಮುಟ್ಟ ಸಾಲ್ಟ್ ಪೂರ ಪಾಡ್ದು ದೀದಿತ್ತೆ. ಅಂಚ ನನ್ನ ಉಂದೊಂತೆ ಬೇಯಡೊಂದು. ಗೀ ರೋಸ್ಟ್ ಅನ್ನ ಸುಲಭ ಯಾನು ಮುರಣಿ ಪೂರ ಇಂಗ್ರೀಡಿಯೆಂಟ್ಸ್ ಪಾಡ್ದೆ ಮಂದಿತ್ತೇನು. ಹೋಮ್ ಇಂಗ್ರೀಡಿಯೆಂಟ್ಸ್ ಪೂರ ಪಾಡ್ದು, ಇಲ್ಲದನೆ ಒಂದು ಪೂರ ಪಾಡ್ದು ಮಂತುದಿತ್ತೇನೆ. ಅವುಲ ಎಡ್ಡೆ ಇರ್ತದೆ. ಇನಿ ಇಂಕುಲ ಮನ್ಪೆರ್ ಅಂತರ ಉದಾಸೀನ ಉಂಡು. ಐಕೆ ಪೊಡಿ ತರ್ಪದೆ ಮಂತೇನು. ಅಂಚ ಉಂದನ್ನ ಸುಲಭ ಆಪುಂಡು. ಪೂರ ಗೀ ಬೊಕ ಐತ ಪೌಡರ್, ಶುಂಠಿ ಗಾರ್ಲಿಕ್ ಪೇಸ್ಟ್ ಪೂರ ಪಾಡ್ದು ಒರೆಂಕ ದೀದ್ ಇತ್ತೆ ಮಂತೊಂದುಲ್ಲೆ. ಅಂಚ ಅಂಚ ಪೂರ ಕತೆ.
ಬೊಕ ಹೆಚ್ಚಿನಕುಲು ಕೇನುವೆರ್ ದಾದ ಪಂಡ ಇನಿತ ದಿನ ಲೆವೆನ್ ಲೆವೆನ್ ಪೋರ್ಟಲ್ ಇನಿತ ದಿನ ಎಂಕ್ಲೆಗ್ ನಾನ್ ವೆಜ್ ತಿನ್ನೊಲಿಯ ಅತ್ತು ನಂಡ ಪೀರಿಯಡ್ಸ್ ಟೈಮ್ ಮನ್ಪೊಲಿ ಅಂದ್. ಅಂಚ ಪೂರ ದಾಲ ರಿಸ್ಟ್ರಿಕ್ಷನ್ ಇಜ್ಜಿ, ನಿಕ್ಲೆ ಮನ್ಪೊಲಿ. ಒಟ್ರಾಸಿ ಮನಸ್ಸು ಶುದ್ಧ ದಿನ ಯಾವ ಪಾಸಿಟಿವ್ ಅದೇನು ನಾಡು ಬೊಕ್ಕ ಮನಸ್ಸು ಶುದ್ಧ ದಿನಾಂಡು ಏರೆಗ್ಲ ಯೂನಿವರ್ಸ್ ಬೇಗ ಕನೆಕ್ಟ್ ಆಪಿನ ಪಂಡ ಉಲೈಡ್ ದಾಲ ಕಲ್ಮಶ ಉಪ್ಪೆರೆ ಬರ್ಲಿ, ಪರಿಶುದ್ಧ ಮನಸ್ಸು ಉಪ್ಪೊಡು. ಮಾತೆರೆಗ್ಲ ಎಡ್ಡೆ ಬಯಸು ನಾಡ ಖಂಡಿತವಾದ್ಲ ಅಕ್ಲು ಪ್ರೋಗ್ರೆಸ್ ಆಪೆರು. ಬೊಕ್ಕ ಮನಸ್ಸುಡು ಹೇಟ್ the ಒಂದು ಕುಡೋರಿಯ ಗುಣ್ ಮಂತನಾಡ ಮುಖವಾಡದ ಬದುಕು ಅಂಚಪುರ ಮಂತನಾಡ ಯೂನಿವರ್ಸ್ ಕನೆಕ್ಟ್ ಆಪುಜಿ. ಯೂನಿವರ್ಸ್ ಏರೆ ಕನೆಕ್ಟ್ ಆಪಿನ ಪಂಡ ಅಕ್ಲು ಸೀದಡ್ ಉಪ್ಪೊಡು. ದಾನ ಧರ್ಮ ಜಾಸ್ತಿ ಮಂತೊಂದು ಇತ್ತಿನಕ್ಲೆಗ್ ಬೇಗ ಕನೆಕ್ಟ್ ಆಪಿನಿ ಅಂಚ. ಸೊ ಪಕ್ಷಿಲೆಗಾವಡು ನರಮನೆಗೆ ಏರೆಗ್ಲ ಫೀಡಿಂಗ್ ಮಂತೊಂದು ಉಪ್ಪುಲೆ. ನಮಗೆ ನಮ್ಮ ಬೆಂತಿನ ಒಂಜಿ ಕಾಲ್ವಸಿ ಅಂಶನ ನಮ್ಮ ದಾನ ಧರ್ಮ ಮಂತೊಂದಿತ್ತಿನಂಡ ಖಂಡಿತವಾಗ್ಲ ನಮಕ್ ಗೊತ್ತಿಜ್ಜಂದೇನೆ ಪ್ರೋಗ್ರೆಸ್ ಅಪ್ಪ. ಇನ್ ಕೇಸ್ ನಮಕ್ ಏಪಾಂಡಲ ಒಂಜಿ ನಮಕ್ ಅಗತ್ಯ ಬೋಡಾನಗ ನಮಕ್ ದೇವೆರು ಕುಡೋರಿಯನ ಆ ಮುಖಾಂತರವಾದ ದೇವರನ ರೂಪೊಂಡತ ಪನೀರ ಪೂಜೆ ಏರ್ನ ಮುಖಾಂತರ ಬರ್ಪೇನ ಅಕ್ಲ ಮುಖಾಂತರ ನಮಕ್ ಹೆಲ್ಪ್ ತಿಕ್ಕುನು. ಸೊ ನಮ್ಮ ಇತ್ತಿನಾಥ ಸಮಯ ಭೂಮಿದ ಮಿತ್ತು ಎಡ್ಡೆ ರೀತಿಡ್ ಒರಿಯಗ ಹೆಲ್ಪ್ ಮಂತೊಂದು ಇತ್ತಿನಂಡ ಖಂಡಿತವಾಗ್ಲ ನಮ್ಮಲ ಒಲ್ತುರ್ ದೋಡೆ ಮುಟ್ಟ ಪ್ರೋಗ್ರೆಸ್ ಆಪ. ಓಕೆ, ಅಂಚ ಸೊ ಮಸ್ತ್ ಜನ ಅವೇನಕ್ಕೆ ಏನೊಂದು ಇತ್ತೀರ. ಬೊಕ್ಕ ಕಮೆಂಟ್ ಬಾಕ್ಸ್ ಎಲ್ಲ ನೀನು ಆಫ್ ದಿತ್ತೆ ದಯಗಂದು ಬನ್ನಗ ಕೆಲದಕ್ಲ ಅನ್ವಾಂಟೆಡ್ ಕ್ವಶನ್ ಉಪ್ಪುಂಡು. ಬೊಕ್ಕ ಒಂಜಿ ಮ್ಯಾನಿಫೆಸ್ಟೇಷನ್ the ತುಳುಟು ಯಾನೆ ಪಂದು ಕೊರ್ತಿನಾಲ್ ಇತ್ತೀನಿ, ಇಂಗ್ಲಿಷ್ ಹಿಂದಿ ಕನ್ನಡ ಇತ್ತೀರೆ ತೋಜನ ಮ್ಯಾನಿಫೆಸ್ಟೇಷನ್ ದಕುಲು. ತುಳುಟು ಇಂಟ್ರೊಡ್ಯೂಸ್ ಮಂತ್ ಕೊಡ್ತೀನಿ ಯಾನ್. ಹೆಚ್ಚಿನಕ್ಲಿಗೆ ಮ್ಯಾನಿಫೆಸ್ಟೇಷನ್ ಪಂಡ ದಾದಂದು ಗೊತ್ತಿಜಾಣ, ಯೂನಿವರ್ಸ್ ಪಂಡ ದಾದಂದು ಗೊತ್ತಿಜಾಣ, ಲಾ ಆಫ್ ಅಟ್ರಾಕ್ಷನ್ ಪಂಡ ದಾದಂದು ಗೊತ್ತಿಜಾಣ. ಓಕೆ, ಸೊ ಐಡ್ದಕ್ಕ ಜನಕ್ಲಿಗೆ ಎನ್ನ ಯೂಟ್ಯೂಬ್ ಅಂಚಿನ ಮಸ್ತ್ ಜನ ಸತ್ಯಗೆ ಮಸ್ತ್ ಜನಕ್ಕೆ ದಾದ ಗೊತ್ತು ನಾವು ಉಪಯೋಗ ಬೋಡು ಆಂಡ ಸಪೋರ್ಟ್ ಮನ್ಪೆರೆ ಬೊಡ್ಚಿ, ವ್ಯೂಸ್ ಲೆಜ್ಜಿ ದಾಲೆಜ್ಜಿ. ಐಡ್ದ ಕೆಂಕಾಂಡ್ ಶೇ ಯಾನ್ ಒರಿಯಗ್ ಒಂಜಿ ಪತ್ತು ಜನಕ್ಕೆ ಹೆಲ್ಪ್ ಮನ್ಪುನ ನಮ್ಮೊಂಜಿ ಅಲ್ಲ ಸತ್ಯ ಕೂಡ ಬತ್ತು ನಾವು ಜನರೇಟರ್ ಪಾಡಿದೆ ಅಪಾರ್ಟ್ಮೆಂಟ್ದ ಆಂಡ ಯಾನ್ ಪನ್ಪುನ ತುಲೆ ಸತ್ಯಗೆ ಅಂದ್ ನಾನು ಒಂದು ಚಿಮಿನಿ ಹಾಕಿಜಿ ಕರ್ಮ. ಅಂಚ ದಾದ ಗೊತ್ತುನ ನಮ್ಮ ಊರಿಗೆ ಹೆಲ್ಪ್ ಮನ್ಪೆರೆ ಪೋಂಡಲ ಉಂಡತ ಜನಕ್ಲೆಗ್ ಶೇ ನಮಕೊಂಜಿ ಮೇರೆ ಸಪೋರ್ಟ್ ಮಂತು ಹೆಲ್ಪ್ ಮಂತೊಂದುಲ್ಲೆರ್ತ ಈ ಒಂಜಿ ವಿದ್ಯೆನ ಫ್ರೀ ಅದು ಕಲ್ಪ ಕಲ್ಪ ಒಂದುಲ್ಲೆರ್ತ ನಮ್ಮಲ ಒಂಜಿ ಮೇರೆ ಸಪೋರ್ಟ್ ಅಂಚ ಪೂರ ದಾಲೇಜಿ ವೆಲ್ ವಿಷರ್ನಕ್ಲು ಎಂತ ಪಾಪ ಎಡ್ಡೆ ಉಪ್ಪೇರು. ಐಡ್ದ ಬೊಕ್ಕ ಬೊಕ್ಕ ಹೇಟರ್ಸ್ ನಕುಲ ಅಡ್ವಾಂಟೇಜ್ ದೆಪ್ಪೇರು ಆಂಡ ಬೊಡ್ಚಿ ಅಕ್ಲಿಗೆ ಕೂಡ ಪಿರವಡು ಇಂಚ ಪುರ ಪನ್ಪುನ ಪುರ. ಸೊ ಯಾನ ಐಕ್ ಸೈತೇ ಪೋಡಂಚಿ ಇತ್ತೆ manifestation the switch word healing code ಬೋಡಿತ್ತಿನಕುಲು ಎಂಕ್ ಡಿ ಎಮ್ ಅಂತದ ಎಂಕ್ ಮೆಸೇಜ್ ಮಂತದ ಮನ್ಪೆರ್. ಚಾರ್ಜಸ್ ಯಾನ್ ದೆಪ್ಪು ಯಾನ್ ಫ್ರೀ ದಾಲ ಕೊರ್ಪುಜಾನು. ಬೊಕ್ಕ ಐತನೆ ಯಾನ್ ಜಾಸ್ತಿ ಪಾಡೊಂದಿಜ್ಜಾನು. ಆಂಡ ಎನ್ನ ದುಂಬುದ ಕ್ಲೈಂಟ್ಸ್ ನಕುಲು ಪೂರ ಪಾಪ ಪನೊಂದಿತ್ತೆರ್, ರಿಕ್ವೆಸ್ಟ್ ಮಂತೊಂದಿತ್ತೆರ್ ಲೆವೆಲ್ ಲೆವೆನ್ ಪೋರ್ಟಲ್ ದ ಪನ್ನೆಂದು. ಸೊ ಎನ್ನ ಅಮಾವಾಸ್ಯೆ ಪುಣ್ಣಮೆಗೊರ ಎನ್ನ ಮ್ಯಾನಿಫೆಸ್ಟೇಷನ್ ದಾಲ ಪೋರ್ಟಲ್ ಓಪನ್ ಇತ್ತಿನಾಂಡ ಐತ ಖಂಡಿತವಾದ್ಲೆ ಯಾನ್ ಪನ್ಪೆ. ಓಕೆ, ಸೊ ಹೆಚ್ಚಿನಕುಲು ದಾದ ಗೊತ್ತು ಬೊಕ್ಕ ಅಕ್ಲೆಗ್ ಅಕ್ಲೆ ಖುಷಿ ನಮ್ಮ ಪಂಡಾಂಡ ಯಬ್ಬೋ ಇಂಚಿನ ನನ್ ಪುಗರ್ನು ಅಕ್ಕ ಇರ್ಲಕ್ಕ ನರಮನೆ ಏರ್ಲೆಚ್ಚಿರು ಈರ್ ಪಂಡ ಎಂಕ್ಲೆ ಮಸ್ತ್ ಇಷ್ಟ ಅಂಚ ಇಂಚ ಅಂತ ಪನ್ಪಿನಿ. ಅವೇ ಅಕ್ಲೆಗ್ ಉಪಯೋಗ ಇಜ್ಜಂದಿ ನಾನು ಯಾನ್ ಬೋರ್ಡರ್ ಮುಡ್ಚಿ ಅಂಚಿನ ಪೂರ ಮೆಂಟಾಲಿಟಿ ದಕುಲು ಉಲ್ಲೆರ್. ಸೊ ಯಾನ್ ಮಾತ ಟೈಪ್ದ ಜನಕ್ಲೆನ್ ತೂದಾಂಡ್ ತೂದಾದ ಬೆಕ್ಕಸದೇ ಯಾನ್ ಒಂಜಿ ನಿರ್ಧಾರಗ್ ಬರ್ತೀನಿ ಮ್ಯಾನಿಫೆಸ್ಟೇಷನ್ ಯಾವ ಉಂತಾಗ ಎನ್ನ ಸಾರ್ವಜನಿಕ ಸೇವೆ ಮಂತಿನನೇ ಜಾಸ್ತಿ ನಮ್ಮ ಎಡ್ಡೆ ಮಂತಿನಕ್ಕೆ ತಕ್ಕ ಹಾಳು ಪುದರಿಕೆ ಇನ್ನೊಂದು ಬರ್ಪ.
ಅಂಚಾದ್ ಸೊ ಯಾನ್ ಏರಿಗೆ ಇತ್ತೆ ನೀಡಿ ಪರ್ಸನ್ ಏರುಂಡು ಪಾಪದಕ್ಲೆಗ್ ಉಂಡು ಅಕ್ಲೆಗ್ ಹೆಲ್ಪ್ ಮನ್ಪೇನು. ಆಂಡ ಯಾನು ಮಾತೆರ್ನಲ ಒಂದು ತರೆಕ್ ಪಾಡ್ರೆ ಪೋಪುಜೆ. ದಾಯೆಗಂದ್ ಪನ್ನಗ ಮಾತೆರ್ನಲ ನಮ್ಮ ತರೆಕ್ ಪಾಡ್ನ ನಮನೆ ಮೆಂಟಲ್ ಮೆಂಟಲ್ ಅವ. ಐಕ್ಕೋಸ್ಕರ ನಿಕುಲು ತೂಲೆಗೆ ಜಾಸ್ತಿ ಜಾಸ್ತಿ ಏರೆಗ್ ನಿಕುಲು ಹೆಲ್ಪ್ ಮನ್ಪರ್ತುಂಡ ಅಕ್ಕಲೇ ನಿಕ್ಲೆನ್ ದೂರುನು. ಐಕಾದ ಎಂಕ್ ಅವು ಬೋಡೇನೆ ಬೊರ್ಚಿ, ನಮಕ್ ದಾಯೆಗ್ ಎಕ್ಸ್ಟ್ರಾ ಟೆನ್ಷನ್ ಪೂರ ಅತ. ಐಕೆ ಅನ್ಬಕ ಉಂದು ಮನ್ಪುನ ಬುಡ್ದು ಬುಡಿಯನು. ಇಂಚ ಜನಕ್ಲೆಗ್ ಏತ್ ಮಂತುನಲ ಇಜ್ಜಿ, ದೂರುನೆ. ಎಡ್ಡೆ ಮಂತುನಲ ದೂರುವೆರು, ಹಾಳು ಮಂತುನಲ ದೂರುವೆರು. ಎನ್ನನ್ ಏತೋ ಜನ ಒಂಜಿ ಎನ್ನ ದುಂಬುದ ಒಂದೇ ತಕುಲು ಪೂರ ತೂವೊನು, ಎನ್ನ ನೇಬರ್ಸ್ ನಕುಲು ಉಲ್ಲೆರ್, ಫೇಸ್ಬುಕ್ ಯೂಟ್ಯೂಬ್ ಪೂರ ಉಲ್ಲೆರ್. ಅಕ್ಲೆಗ್ ಪೂರ ಚೇಂಜಸ್ ಗೊತ್ತಾಪುಂಡು. ದಾಯೆಗಂದ್ ಪನ್ನಗ ಆ ಒಂಜಿ ಮ್ಯಾನಿಫೆಸ್ಟೇಷನ್ ಡೇ ಯಾನ್ ಪ್ರೋಗ್ರೆಸ್ ಆತಿನ ಟಚ್ ವುಡ್. ಸೊ ಅಂಚ ಐಕ್ಕೋಸ್ಕರ ಯಾನ್ ಏತ್ ಒಂಜರೆ ವರ್ಷ ಮುಟ್ಟ ಯಾನ್ ಫ್ರೀಯೇ ಕಲ್ಪಾದ್ ಕೊರ್ತೆ, ಏತೋ ಜನಕ್ಕೆ ಫ್ರೀಯೇ ಕಲ್ಪಾದ್ ಕೊರ್ತೆ ಯಾನ್. ಆಂಡ ದಾದ ಮನ್ಪುನು, ಜನಕ್ಲೆಗ್ ಗುರ್ತೇಜಿ ಗೊತ್ತಾಂಡ. ನಾಮಕೆ ವಸ್ತಿ ಪಾತೆನು ಬೊಕ ಅಕ್ಲೆಗ್ ಬೋಡಾನಗ ಪಾತೆನು ಅಂಚಿನ ಐಕ್ ಅಂಚಿನ ರಿಜೆಕ್ಟ್ ಪೀಸ್ಲೇನು ರಿಜೆಕ್ಟ್ ದ ಡಸ್ಟ್ಬಿನ್ನಿಗೆ ಆಡ್ನೆ. ಬೊಕ್ಕೊಂಜಿ ಪೊಂಜೋಲು ಅಂಚೆನೆ, ಆ ಪೊಂಜೊ ನೆಟ್ಟುಂಡು ತೂವೊಂದೆಪ್ಪು. ಆ ಪೊಂಜೋಲು ಅಂಚೆನೆ ಝೀರೋ ಇತ್ತೀನಿ ಒಂಜಿ ಟೈಮ್ಡ್. ಐಡ್ದ ಕೆಂಕೊಂಜಿ ಒಂದು ಒಂಜಿ ವರ್ಷ ದುಂಬುದ ಸ್ಟೋರಿ ಪನ್ಪಿನ ನಾನು. ಆ ಪೊಂಜೊಗು ಮಗಲ್ಲ ಈ ಪೊಂಜೋಲ ಉಪ್ಪುನು. ಮಗಲಿಗೆ ಪ್ರಪೋಸಲ್ ಸೆಟ್ ಆನ್ ಇಜ್ಜಾನ, ಐಕ್ಲ ಪಂದ್ ಕೊರಿ. ಐದಕ್ಕೆ ಫೈನಾನ್ಷಿಯಲಿ ಗ್ರೋತ್ ಇಜ್ಜಾನ, ಝೀರೋ ಇತ್ತು. ಐದಕ್ಕೆ ಟಾರ್ಗೆಟ್ ರೀಚ್ ಆಯ್ರೆ ಬೋಡಿತ್ತು. ಪ್ರತಿ ಒಂಜಿಗೆ ಸ್ವಿಚ್ ಬೋರ್ಡ್ ಹೀಲಿಂಗ್ ಕೊಂಚ ಕೋರ್ಸ್ ಎಲ್ಲ ತಂದಿತ್ತು. ಐದಕ್ಕೆ ಎಡ್ಡೆ and feedback back to back back to back feedback ಕೊರೊಂದಿತ್ತು. ಆ ಪೊಂಜನ ಪಾಸಿಟಿವ್ ರಿಸಲ್ಟ್ ಪೂರ ಬತ್ತಿನ ಪೂರ. ಐಡ್ದಕ ಯಾನ್ ಒಂಜಿ ಪಂಡ ಆ ಪೊಂಜ ಎಡ್ಡೆ ಅಂಡತ, ಗ್ರೋತ್ ಅಂಡತ ಪಂಡ ಯಾನ್ಲ ಒಂಜಿ ಎಲ್ I C agent. So ಯಾನ್ ದಾದ ಮಂತೆ ಇತ್ತೆ ರಡ್ಡು ಜನಕ್ಲ ಅಂಚೆನೆ ನೆಟ್ಟುಲ ಉಲ್ಲೆರಕುಲು. ಅಂಚ ಯಾನ್ ಎಲ್ I C ಎನ್ನ ಟಾರ್ಗೆಟ್ ಅನ್ನಕ ಯಾನ್ ಆತೆ ಈತೆ ಇಜ್ಜಿ, ಇಂಕೊಂಜಿ ಟಾರ್ಗೆಟ್ ಅನ್ನ ಹಿಂಗೆ ಕೊರ್ಲೆಂದು ಪಂದಿತ್ತೆ. ಸೊ ಐಡ್ದಕ ಅಕುಲು ಕೊರ್ದಿತ್ತೀರು. ಕೊರ್ತು ಒಂತೆ ಕಾಸು ಯಾನ್ಲ ಮೇಲ್ಗೆ ಪಾಡ್ದಿತ್ತು. ಐಟು ಒಂತೆ ಕಾಸು ಪಾಡ್ರೆಪುನು ಮಂತ್ಲಿ ಈ ಸೇಸದ ಮಲ್ದಿನಿ. ಐಡ್ದಕ ಈ ಪೊಂಜ ಕಟ್ಟದಿನ ಇಜ್ಜಿ ಮಾರೆ, ಅವ್ಲು ಚೆಕ್ ಬೌನ್ಸ್ ಅಕ್ಲೆಗೆ ಒಂದು ಎಂಕ್ಲೆಗ್ ಅತ್ತು. ಐಡ್ದಕ ಕಟ್ಟದರಕ್ಕೆ ಏನಾಗ ಐತ ರಿಪ್ಲೈ ಮನ್ಪುನೇ ಇಜ್ಜಿ ಪೊಂಜು. ಬೊಕ್ಕ ಐತ ಕಾಸು ಅನುಕೂಲ ಇತ್ತನಲ್ಲ ಅಕ್ಲೆಗ್ ಎಂಕ್ ಸಪೋರ್ಟ್ ಮನ್ಪೆರೆ ಕೊರ್ಚಿ. ಆ ಮೇರ್ ಪಾಪ ಎಂಕ್ಲೆಗ್ ಮೆರೆಡ್ದು ಈತ ಎಡ್ಡೆ ಆತನ, ಎಂಕ್ಲೆಗ್ ಒಂಜಿ ಮೇರ್ ನಂಜಿ ಟಾರ್ಗೆಟ್ ಗುಂದು ಮನ್ಪು. ಮೂಜಿ ತಿಂಗಳು ಪೊಂಜು ಕಾಸು ಕಟ್ಟದಿನೇ ಇಜ್ಜಿ. ಐದಕ್ಕೆ ಎಂಕ್ ಇಷ್ಟ ಇಜ್ಜಿ ಅಂಚಿನ ಫೇಕ್ ಜನಕುಲ. ಯಾನ್ ದೆತ್ತದ ಫ್ರೆಂಡ್ಶಿಪ್ ಬುಡ್ತೇ ಬಿಡಿ, ಎಂಕ್ ಬೋಡೇನೆ ಬುಡ್ಚಿ ಪಂಡದ್ದು. ಐಡ್ದು ಐಡ್ದಕ ಮಗಲ್ ಆದ ರೀಸನ್ ಇಂದಿ ಜಾಪೊಂಜ ನಾ ಮಗಲೆಗ್ಲ ಪ್ರಮೋಷನ್ ಪೂರ ಆದಿತ್ತು. ಬ್ಯಾಂಗ್ಳೂರ್ ಉಪ್ಪುನಾಲ್ ಎಂಡ ಸ್ವಿಚ್ ಬೋರ್ಡ್ ಹೀಲಿಂಗ್ ಕೊಡ್ದಿತ್ತದು, ಅಲ್ಲೇ ಬ್ಯಾಂಗ್ಳೂರ್ ಪ್ರಮೋಷನ್ ಪೂರ ಆದಿತ್ತು. ಸೊ ಅಲ್ಲ ಎಡ್ಡೆನೆ ಇತ್ತಲ್ಲ. ಈ ಪೊಂಜೆ ದಾದ ಪಂತ ಜಾಲ ಮಗಲ್ಲ ಆಟೋಮೆಟಿಕ್ ಬ್ಲಾಕ್ ಮಾಡ್ದೆ. ಎಂಕ್ ಬ್ಲಾಕ್ ಮನ್ಪಡತ್ತ ಅನ್ಬ್ಲಾಕ್ ಮನ್ಪಡ, ನಮಕ್ ನಮ್ಮನೇ ಮೂಲು ಬರ ಬರ ಕಿರ್ಮರ ಟೈಮ್ ಇಜ್ಜಿಗೆ ನನ್ನ ಮಕ್ಕಳು ಬ್ಲಾಕ್ ಮನ್ಪಡ ಅನ್ಬ್ಲಾಕ್ ಎಂಕ್ಲೇದಾನೆ. ಯಾನ ಇದಕ್ಕೆ ಲೆಕ್ಕ ಕೊಡ್ದು ಪಿದೇ ಬುಡ್ದು ಬಿಡ್ತೀನಿ. ಯಾಕಂದ್ರೆ ರಿಜೆಕ್ಟ್ ಪೀಸಿಲ್ಲ, ರಿಜೆಕ್ಟ್ ಪೀಸಿಗೆ ಬುಡ್ದು ಬಿಡೋಡಿಗೆ ಅಂಚ. ಸೊ ನಮ್ಮಡ ಕೋಪ ಅಂಡಲ್ಲ ಅಕುಲು ತೂವೊಂದು ಪೊತ್ತೊಂದು ಪೂರ ಉಪ್ಪುವೆರ್ ಗೊತ್ತಾನ. ಸೊ ಅಂಚಿನ ಪೂರ ಮೆಂಟಾಲಿಟಿ ದಕುಲು ಉಲ್ಲೆರ್. ಐಕ್ ಸೈಕೆ ಬೋಡು ಪಂದ್ ಉಂದುವೇ ಮನ್ಪಿನಿ ಯಾನ್, ಕಮ್ಮಿ ಮಂತ್ ಬುಡಿಯಾನ್. ಅಂಡ ಯಾನ್ ಕೆಲವರು ಪನ್ಪೆ ಕೆಲವ್ರ ಒಂಜೊಂಜಿ ಉಂದೆತ ಪೂರ. ಅಂಡ ಯಾನ್ ಪಬ್ಲಿಕ್ ಅದು ಇತ್ತೆ ಪಂದ್ ಕೊರ್ಪಿನ ಉಂತ ಯಾನ್. ಜನಕ್ಲೆಗ್ ಇತ್ತೆದ ಕಾಲೋಡು ಎಡ್ಡೆಕುಲು ಬೊಡ್ಚಿ, ಮುಖವಾಡ ಪಾಡ್ದು ಬದುಕುನಕ್ಲೆನ್ ಮಸ್ತ್ ಲೈಕ್ ಮನ್ಪುವೆರ್ ಜನಕುಲು. ಎಂಕುಲು ಎಂಚಿನ ಹೃದಯ ಉಂಡು ಅವೇ ಎಂಕುಲ ಬಾಯ್ಡ್ ಬರ್ಪಿನ ಮಾರ್ರೆ. ಎಂಕ್ ಶುಗರ್ ಕೋಟಿಂಗ್ ಪಾಡ್ದು ಪಾತೆರೆಲ್ಲ ಬರ್ಪುಜಿ. ಅಂಚ ಪೂರ ಕತೆ. ಮೇನ್ ಪಂಡ ಜನಕ್ಲೆಗ್ ಎಂಚಿನ ಗೊತ್ತುಂಡ, ಜನಕುಲು ನಿಕುಲು ಎಡ್ಡೆ ಡ್ರೆಸ್ ಪಾಡ್ರೆ ಬಲ್ಲಿ, ಬೊಕ್ಕ ದಾದಾಂಡಲ ಪರ್ಚೇಸ್ ಮಂತ್ ಪಾಡ್ರಲ್ಲಿ. ಎಂಕುಲೊಂಜಿ ಇತ್ತೆ ತುಲೆ ಯೂಟ್ಯೂಬರ್ ಬನ್ನಿ ಮತ್ತೆ ನಮ್ಮ ಒಂಜಿ ಹ್ಯಾಪಿನೆಸ್ ವಿಷಯನ ಶೇರ್ ಮನ್ಪ, ಅವೇನೊಂಜಿ ವಿಡಿಯೋ ಪಾಡುವ ಯೂಟ್ಯೂಬ್ ಅಪ್ಲೋಡ್ ಮನ್ಪ. ಆನಿಂಡ ಪಟ ಪಟ ಅಂದ್ ಪತ್ತು ಪದಿನೈದು ಜನ ಅನ್ಸಬ್ಸ್ಕ್ರೈಬ್ ಮಂತ್ ಪೋಪಿನ. ಪಂಡ ಹ್ಯಾಪಿನೆಸ್ ತೂಯರ್ಲ ಆಪುಜಿ. ಬೊಕ್ಕ ಬೊಕ್ಕ ಎಂಕೊಂಡು ಶೇ ನಮ್ಮ ಹ್ಯಾಪಿನೆಸ್ ಜನಕ್ಲೆ ತೂಪೆರ. ಐದಕ್ಕ ಕೆಲವರು ಪೂರ ವಿಷಯ ಹ್ಯಾಪಿನೆಸ್ ದೇನೆ ಯಾನ್ ಶೇರ್ ಮಂತೊಂದು ಇಜ್ಜಂಡು. ದೇಪಂಡ ಜನಕುಲು ಆ ತೊಂದುಲೆ ಪಂಡ ಅಕ್ಲೆಗ್ ಆಪುಜಿ, ಶೇ ಎದುರುದಕ್ಲು ಎಂಚಿನ ಪೂರ ಅಚೀವ್ ಮಂತೊಂದುಲ್ಲೆರ್, ಎಂಚಿನ ಪೂರ ಪರ್ಚೇಸ್ ಮಂತು ಅಂಚ ಪೂರ ಉಪ್ಪುಂಡು. ಸೊ ಐದಕ್ಕೆ ಎಂಕ್ ಮೆಂಟಾಲಿಟಿ ಎಂಕ್ ಬೊಕ್ಕ ಒಂಜಿ ಮನುಷ್ಯನ ಒಂದು ಕ್ಯಾರೆಕ್ಟರ್ ಉಂಡತ ಯಾನ್ ಒಂಜಿ ಅರ್ಧ ಗಂಟೆ ನಾಡ್ದು ಬರ್ತೇವೆ ಏರ್ ಎಂಚ ಪಂಡ ಪಾತೆನ ಸ್ಟೈಲ್, ಹಾವಭಾವ, ಪಾತೆನ ಒಂದು ಇಂಟ್ಯೂಷನ್ ಸ್ಟ್ರಾಂಗ್ ಉಪ್ಪುಂಡು. ಸೊ ಎಂಕ್ ಇತ್ತೆ ಗೊತ್ತಾಪುಂಡು. ಐಕ್ಕೋಸ್ಕರ ಯಾನ್ ಜಾಸ್ತಿ ಏಡಲ ಕ್ಲೋಸ್ ಎಲ್ಲ ಪೋಪು ಜನ. ದಾಯೆಗಂದ್ ಪನ್ನಗ ಎಂಕ್ ಗೊತ್ತಾಪುಂಡು ಅಕಲ್ನ ಎಂಚಿನ ನಾಟಕೀಯವಾದ ಪಾತೆರೊಂದಿಲ್ಲರ ಅತ್ತ ರಿಯಲ್ ಆದ್ ಪಾತೆರೊಂದಿಲ್ಲ ಅವುಲ ಗೊತ್ತಾಪುಂಡು ಎಂಕ್. ಸ್ಪಿರಿಚುವಲ್ ಜರ್ನಿ ಇತ್ತಿನಕ್ಲೆಗ್ ಅವೇ ಒಂಜಿ ಮೇಯ್ನ್ ಲಾಭ ಗೊತ್ತಾಪುಂಡು. ಏರೆಗ್ಲ ಎಡ್ಡೆ ಮನ್ಪೆರೆ ಪೂರ್ಣಲ ನಮ್ಮ ಹಾಳೆಕೆ ನೋಡು ಐಕ್ ದಾಯೆಗ್ ಪೊಕ್ಕಡೆ. ಕೆಲದಕುಲು ದಾದ ಗೊತ್ತುಂಡ, ಐತ ಕಮೆಂಟ್ ಬಾಕ್ಸ್ ಆನ್ ದಿನ I ಐತ ಕತೆ ಬರ್ತೇನು ಬೊಕ್ಕ ಅವೇ ಮ್ಯಾನಿಫೆಸ್ಟೇಷನ್ ಕೂಡ ಮೆಸೇಜ್ ಬಾಕ್ಸಿಗೆ ಬರ್ತೀನಿ, ಆ ಕತೆ ಬರ್ತೀನಿ. ಐಕೆ ಅನಿತೆ ಜನನೇ ಬುಡ್ತೇನೆ ಆ ಮೆಸೇಜ್ ಬಾಕ್ಸ್ ಎಂಕ ಅಗತ್ಯ ನಾನು ಏರ್ಲ ಎಂಕ ಏರ್ನ ಹ್ಯಾಂಡಲ್ ಮನ್ಪುನಕ ಪಂಡೇಡ ಯಾನ ತೂಪೇನ ಇಗ್ನೋರ್ ಮನ್ಪೆ. ಎಂಕ ಅಗತ್ಯನೇ ಜೊತ ನಮಕ್ ಜನಕುಲು ಏಪ ಸ್ವಾರ್ಥಿಲ ಆಪೇರು ಅಪಗ ನಮ್ಮಲ ಅಕ್ಲೇನ್ ತೂದೇ ತೆರಿಯು ನಡಾಪುನು ಆ ಜನಕುಲು ಸ್ವಾರ್ಥಿಲು ಉಲ್ಲೇರತ ಪಂಡದು. ಯಾನ್ ಪತ್ತು ಜನ ಕೆಡ್ಡೆ ಪಂಡದು ಪಂದು ಕೊರ್ನಲ್ಲ ಜನಕ್ಲೆಗ್ ಒಂದಿಜ್ಜಿ ಅವುಕುಲು ತೂಪಿನ ದೃಷ್ಟಿನತ ಇಂಚ ಪೂನ ಇಂಚ. ಎನ್ನ ಮೂಲು ನಿಕಡ ಪಾತಿರೋದು ಕಬಾಬ್ಲ ಕಾಯಮುಂಡು, ಈ ಮೇಟ್ ಗೀ ರೋಸ್ಟ್ ಆವೊಂದುಂಡು ತೂಪ ಲಾಸ್ಟ್ ಫೈನಲ್. ಅಂಚಿನ ಪೂರ ಕತೆ ಮಾರೆ.
ಜನಕ್ಲೆಗ್ ಜನಕ್ಲೆಗ್ ಪೊಟ್ಟೆರ್ಲ ಕೊಪ್ಪೊಡು, ಮಂಗಲ ಕೊಪ್ಪೊಡು, ಪೆದ್ದಲ ಕೊಪ್ಪೊಡು, ಬೊಕ್ಕ ಒಂಜಿ ಒಂಜಿ ಎಂಚಿನ ಗೊತ್ತುನ ಬುದ್ಧಿಮಾಂದ್ಯಲ ಕೊಪ್ಪೊಡು. ಅಪಗ ಜನಕ್ಲೆಗ್ ಇಷ್ಟ ಆಪುಂಡು. ಜನಕ್ಲೆಗ್ ನಮ್ಮ ಒಂಜಿ ಖುಷಿ ತಿನ್ಪುನ ಉನ್ಪುನ ಅತ್ತ್ ನಮ್ಮ ಒಂಜಿ ಲೈಫ್ ಸ್ಟೈಲ್ ಉಂದೆನ್ ಎಡ್ಡೆಡ್ ಅಕ್ಲೆಗ್ ತೂಯೆರೆ ಬೊಡ್ಚಿ. ಅಕ್ಲೆಗ್ ಜನಕ್ಲೆಗ್ ಎಂಚ ತೂವೊಡು ಪಂಡ ಪರ್ಕಟ್ ಇಲ್ಲ್, ಗುಡಿಸಲ್ ಇಲ್ಲ್, ಬೊಕ್ಕ ಒಂಜಿ ನಿಕುಲೊಂಜಿ ದಾಲ ಇಜ್ಜಂದೆ ಒಂಜಿ ತೆಲಿಗಂಜಿಡ್ ಉನ್ಪುಲಕ ಇಂಚ ಪೂರ ತೂಂಡ ಅಕ್ಲೆಗ್ ಇಷ್ಟ ಆಪುಂಡು. ಬೊಕ್ಕ ನಿಕುಲ ತೂಲೆ ಯಾನ್ಲ ಒಂಜಿ ಟೈಮ್ ಯಾನ್ಲ ಉಪ್ಪು ಮುಂಚಿ ತಿಂದಿನಲ್ಲ ಎಂಕ್ ಪೂರಲ ಕಷ್ಟ ಪೂರ ದೆತ್ತೊಂದು ಎಂಕ್ ಗೊತ್ತುಂಡು, ಎಂಕ್ ಪೂರ ಅನುಭವ ಉಂಡು. ಪೂರ ನೀಂದುದು ಬೈದೆ ಇತ್ತೆ ಟಚ್ ವುಡ್ ಪೂರ ನೀಂದುದು ಬೈದೆ. ಒಂಜಿ ಟೈಮ್ ಯಾನ್ಲ ಮಸ್ತ್ ಬಂಗ ಬೈದೆ. ಆ ಬಂಗದೆನ್ ನಮ್ಮ ಎನ್ನೆರೆ ಬಲ್ಲಿಗೆ ಆಯ್ನೆನೆ let it go. Past tense past ಆತಿನ ಪೂರ ಉಂಡತ ಪೂರ ಮರತು ಬೋಡು. ಇಜಿನಾಡ ನಮಕ್ ಪಾಸಿಟಿವ್ ಅದು ನನದ ಬರ್ಪುನ ಬರ್ಪುಜಿ ಅಂಚ. ಇದೆಲ್ಲ ಪಾತ್ರೆ ಪಾತ್ರೆ ಕಬಾಬ್ ಕಾಯೊಂದು. ಬೊಕ್ಕ ಎಂಚಿನ ಗೊತ್ತುನ ಜನಕ್ಲೆಗ್ ಎಂಚಿನ ಮಂತುನಲ್ಲ ಕೆಲರಕ್ಲೆಗ್ ಇಷ್ಟ ಅಣ್ಣ, ಕೆಲರಕ್ಲೆಗ್ ಇಷ್ಟ ಆಪುಜಿ. ನಮಕ್ ಪೂರೆಗ್ಲ ಮೆಚ್ಚರ ಆಪುಜತ್ತ ನಮಕ್ ಪೂರೆಗ್ಲ ಆ ಎಂಕ್ಲೆ ಮೆಚ್ಚಿಲೆ ಎಂಕ್ಲೆನ ವಿಡಿಯೋ ಲೈಕ್ ಮನ್ಪುಲೆ ಪನಿಯರ ಆಪುಜಿ. ಒರಿಯರೆ ಒಂಜಿ ಫ್ಯಾನ್ಸ್ ಉಪ್ಪುವೆರ್. ಅಂಚಾದ್ ನಮ್ಮ ಏರೆಗ್ಲ ದಾಲ ಪಂಡ್ರೆ ಆಪುಜಿ ನಮಕ್. ಇನಿ ಆ ಫ್ಯಾನ್ ನಿಕ್ಲ ಪರವಾದಿತ್ತು ನಾನು ಎಲ್ಲ ನಿಕ್ಲ ವಿರುದ್ಧವಾದ ಒಪ್ಪುವೆರ್. ಅಂಚಾದ್ ಯಾನ್ ಫ್ಯಾನ್ಸ್ ನಕ್ಲೆಗ್ ಏರ್ನಲ ಧೈರ್ಯ ಬರ್ಪುಜಿ. ಫ್ಯಾನ್ಸ್ ಇನಿ ನಿಕ್ಲ ಪರವಾದ ಉಪ್ಪೇರು, ಎಲ್ಲ ಬೇತೆಕ್ಲನಿ ಪರವಾದ ಉಪ್ಪೇರು, ಅಂಚ ಪೂರ ಉಪ್ಪುಂಡು. ಆಂಡ ದುಂಬುಡ್ದಿಂಚ ಪಾಪ ಎನ್ನ ಸ್ವಭಾವ ಗೊತ್ತಿತ್ತು ನಕ್ಲು ಪಾಪ ಇನಿ ಮುಟ್ಟಲ್ಲ ಉಲ್ಲೇರು, ಟಚ್ ವುಡ್ ಇನಿ ಮುಟ್ಟಲ್ಲ ಉಲ್ಲೇರು. ಅಕ್ಲೆಗ್ ಗೊತ್ತುಪ್ಪುನತ ಎನ್ನ ಸ್ವಭಾವ ಎಂಚ ಅಂದ್. ಅಂಚ ತುಲೆ ಕಬಾಬ್ಲ ಕೈತೆ ತುಲೆ ನಿಕಡ ಪಾತೆರ ಕಬಾಬ್ ಕೈತೇನು. ಅಂಚ ನೀವು ಒಂದೊಂಜಿ ಬೇಯದು. ಸೂಪರ್ ಆತನು. ನನ್ನ ಒಂತೆ ಒಂದೇನಂತೆ ಇಂದೇಟು ದೀವೋಡು ಎಂಚಿನಪ್ಪ ಒಂಚೂರು ಪತ್ತು ನಿಮಿಷ ದೀವೋಡು ಆತನ ಮಸಾಲೆ ಇಪ್ಪುಂಡು. ಬಲೆ ಯಾರು ನಿಕ್ಲೆ ತೂಪ ಒಂಜಿ ಸೂಪರ್ ಒಂಜಿ ಗೀ ರೋಸ್ಟ್ ಒಂಜಿ ರೆಡಿ ಆತನು. ನಾನು ಒಂಜಿ ಪತ್ತು ನಿಮಿಷ ಒಂದೊಂಜಿ ಒಂದು ಪಾಡ್ ದೀಪೇನು ಆಯಿತಾ ಮುಚ್ಚಳ ಒಂದೊಂತೆ ಒಂದೊಂತೆ ಒಯ್ತ ನೋಡು. ಓಕೆ, ನಾನು ಒಂದೊಂಜಿ ಪತ್ತು ನಿಮಿಷ ಆಂಡಲ ಅವಳು ಒಯ್ತು ಅನ್ನೋದೆ ಐಡ್ದ ಕೊಂಜಿ ಗಾಟಿ ವನಸ ಅನ್ಬುನು. ಅಂಚ ವೀಡಿಯೋ ಎಡಿಗೆ ಏನು ಮಂತೊಂದುಲ್ಲೆ ಪಾತೆನೆ ನಾನು ಅಂಚೆನೆ ಅಟಿಲ್ ಕೊನೆಡು ಮಸ್ತ್ ಪಾತೆರುವೆನು. Bye, take care all of you.